ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ, ಪರಮ ಪೂಜ್ಯರು ಜ್ಞಾನಯೋಗಿಗಳು ಆದ ಸಿದ್ದೇಶ್ವರಪ್ಪಗಳವರ ಪವಿತ್ರ ಚರಣಗಳನ್ನು ಸ್ಮರಿಸಿ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಪರಮ ಪೂಜ್ಯರ ಶ್ರೀಪಾದಕ್ಕೆ ಭಕ್ತಿಪೂರ್ವಕ ಪ್ರಣಾಮವನ್ನು ಅರ್ಪಿಸಿ, ಗೌರವಾನ್ವಿತ ಘನತೆವೆತ್ತ ರಾಜ್ಯಪಾಲರಾದ ವಿಜಯಶಂಕರ್ ಅವರಿಗೂ ಶರಣು ಶರಣಾರ್ಥಿಗಳನ್ನು ಅರ್ಪಿಸಿ, ಎಲ್ಲ ಶರಣ ಬಂಧುಗಳೇ, ಸರ್ವರಿಗೂ ಶರಣು ಶರಣಾರ್ಥಿಗಳು. ಬಂಧುಗಳೇ, ನಿಜಕ್ಕೂ ಸಿದ್ದೇಶ್ವರಪ್ಪಗಳು ಹೆಂಗಿದ್ರು ಅಂದ್ರೆ ಪ್ರತಿಯೊಬ್ಬರಿಗೂ ಆತ್ಮೀಯರಾಗಿ ಕಾಣ್ತಿದ್ರು, ಪ್ರತಿಯೊಬ್ಬರಿಗೂ ಆತ್ಮೀಯರಾಗಿ ಕಾಣ್ತಿದ್ರು. ನಾನು ನಮ್ಮ ದೊಡ್ಡ ಗುರುಗಳ ಜೊತೆ PUC ಇದ್ದಾಗ, ನಾನು ಬಹುತೇಕ ಅದು 1970 71 ಇರ್ಬೋದು. ಇನ್ನೂ ಈ ಆಶ್ರಮ ಇರಲಿಲ್ಲ. ಅಲ್ಲಿ ಊರೊಳಗೆ ಒಂದು ಕರಡಿ ತೋಟ ಅಂತ ಅಲ್ಲಿ ಇದ್ರು. ಮಲ್ಲಿಕಾರ್ಜುನ ಅಪ್ಪಗಳು ಅವಾಗಿದ್ರು. ಅಂಥ ಸಂದರ್ಭದಲ್ಲಿ ನಾನು ಮುಂದೆ ಮಠಕ್ಕೆ ಸ್ವಾಮಿ ಆಗ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ. ನಾನೊಬ್ಬ ಬಡ ವಿದ್ಯಾರ್ಥಿ, ಕಾಲೇಜ್ ಓದ್ಲಿಕ್ಕೆ ಬಂದಂಥ ಒಬ್ಬ ವಿದ್ಯಾರ್ಥಿ. ಅಂಥ ಸಮಯದಲ್ಲಿ ಸಿದ್ದೇಶ್ವರ ಅಪ್ಪಗಳವರ ಒಂದು ವಿನಯ, ನಮ್ರತೆ, ಅವರ ಪ್ರಭಾವ ನನ್ನ ಮೇಲೆ ಗಾಢವಾಗಿ ಬಿತ್ತು. ಮುಂದೆ ನಾನು ಯೋಗಾಯೋಗ ಭಾಲ್ಕಿ ಮಠದ ಉತ್ತರಾಧಿಕಾರಿ ಆದ್ಮೇಲೆ, ಪಟ್ಟಾಭಿಷೇಕ ಆದ್ಮೇಲೆ ಸಿದ್ದೇಶ್ವರ ಅಪ್ಪಗಳವರ ಒಂದು ಅದೇ ವಿನಯ ನಮ್ರತೆ ನನ್ನ ಜೀವನದಲ್ಲಿ ಅಳವಡಿಸ್ಕೊಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ ಇದ್ದೀನಿ. ಬಂಧುಗಳೇ, ಇವತ್ತ ನಿಜಕ್ಕೂ ಮತ್ತೆ ಒಂದು ಖುಷಿ ಹೇಳ್ಬೇಕಂದ್ರೆ, ಬೇರೆ ಕಡೆ ಎಷ್ಟೆಷ್ಟು ಸಲ ಬಂದರೆ ನನಗೆ ಗೊತ್ತಿಲ್ಲ, ಆದ್ರೆ ಭಾಲ್ಕಿಯಲ್ಲಿ 4 ಸಲ ಅವರ ಪ್ರವಚನ ಆಯಿತು. ಕೊನೆ ಪ್ರವಚನನೂ ಆರೋಗ್ಯಪೂರ್ಣವಾಗಿ ಸುಮಾರು 60 ದಿವಸಗಳ ಕಾಲ ಭಾಲ್ಕಿಯಲ್ಲಿ ಆಗಿದ್ದು ಈ ಸಂದರ್ಭದಲ್ಲಿ ನಾನು ನೆನಪಿಸ್ಕೊಳ್ತಾ ಇದ್ದೀನಿ. ಅಂಥ ಪರಮ ಪೂಜ್ಯರನ್ನ ನಾವು ಏನು ಮಾತಾಡಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಆದ್ರೂ ನಾವು ಯಾರಾದರೂ ಪರದೇಶದವರು ಬಂದು ಆ 12ನೇ ಶತಮಾನದಲ್ಲಿರ್ತಕ್ಕಂಥ ಅಲ್ಲಮ ಪ್ರಭುಗಳನ್ನ, ಚನ್ನಬಸವಣ್ಣವ್ರನ್ನ ಹಿಂದೆ ಯಾರಾದರೂ ಇದ್ರ ಅದಾರೇನು ಇಂದಿನ ದಿನಮಾನದಲ್ಲಿ ಅಂತ ನಾವು ಕೇಳಿದ್ರೆ, ನಾವು ಹೆಮ್ಮೆಯಿಂದ ಸಿದ್ದೇಶ್ವರ ಅಪ್ಪಗಳು ಅದಾರ ಅಂತ ನಾವು ಹೆಮ್ಮೆಯಿಂದ ಹೇಳಿಕ್ಕೆ ಸಾಧ್ಯ. ಅಂಥ ಪರಮ ಪೂಜ್ಯರು ಅಂತಃಕರಣವುಳ್ಳವರು, ಬಹಳ ದಯಾಳುಗಳು. ನನಗೂ ಈಗ 60, 70, 70, 75 ವಯಸ್ಸು ಆಗ್ತಾ ಇರೋದ್ರಿಂದ ಈಗ ಒಂದು 4 ವರ್ಷದ ಹಿಂದೆ ಒಂದು ಬಹುತೇಕ ಒಂದು 6-7 ವರ್ಷದ ಹಿಂದೆ ನಾವು ನಮ್ಮ ಮರಿಗೆ ಗುರುಬಸವ ಪಟ್ಟದೇವರಂತ ಪಟ್ಟಾಭಿಷೇಕ ಮಾಡಿದೆವು. ನನ್ನ ಇಚ್ಛೆ ಏನಿತ್ತು ಅಂದ್ರೆ, ಹೇಗಾದ್ರೂ ಮಾಡಿ ಸಿದ್ದೇಶ್ವರ ಅಪ್ಪಗಳವರ ಆಶೀರ್ವಾದ ಅವ್ರಿಗೆ ಬೇಕು ಅಂತ ನನ್ನ ಅತ್ಯಂತ ಹಂಬಲ ಇತ್ತು. ಪಟ್ಟಾಭಿಷೇಕ ಕಾರ್ಯಕ್ರಮದಲ್ಲಿ ಅವರು ಬಂದು ನಮ್ಮ ಮರಿದೇವರಿಗೆ, ಮುಂದೆ ಭಾವಿ ಪಟ್ಟದೇವರಿಗೆ ಆಶೀರ್ವಾದ ಮಾಡಬೇಕು ಅಂತ ಇಚ್ಛೆ ಇತ್ತು. ಅವರು ಆ ಸಂದರ್ಭದಲ್ಲಿ ಊಟಿಗಿದ್ರು. ಭಯಂಕರ ಬಿಸಿಲು, ಅದರಲ್ಲಿ ಬೀದರ್ ಬಿಸಿಲು, ಕಲಬುರಗಿ ಬಿಸಿಲು ಅಂದ್ರ ಹೆಸರುವಾಸಿ. ಅವರು ಅಪ್ಪಗಳು ಎಲ್ಲರೂ ಹೇಳಿದ್ರು, ಸಾಧಕರಿಗೆ ಅನೇಕ ಸಂಪರ್ಕ ಮಾಡಿದೆ ನಾನು, ಎಲ್ಲರೂ ಹೇಳಿದ್ರು ಏನಂತ, ಇಲ್ಲ ಅವ್ರು ಬಿಸಿಲಿನಲ್ಲಿ ಬರಲ್ಲ, ಚಳಿ ಎಷ್ಟೇ ಇದ್ರು ಅವರು ಚಳಿಗೆ ಹೆದರಂಗಿಲ್ಲ, ಬಿಸಿಲಿಗೆ ಮಾತ್ರ ಅವ್ರು ಬರಂಗಿಲ್ಲ, ನೀವು ಆಮಂತ್ರಣ ಕೊಡಬೇಡ್ರಿ ಅಂತ ಹೇಳಿದ್ರು. ಆದ್ರೆ ನನಗೆ ಯಾಕೋ ಮನಸ್ಸಿನಲ್ಲಿ ತಳಮಳ ತಳಮಳ ಆಯ್ತು. ಊಟಿಯಲ್ಲಿ, ಬೀದರಲ್ಲಿ, ಭಾಲ್ಕಿ ಕೊನೆ ಕರ್ನಾಟಕ ನಕ್ಷೆದಾಗ ಕೊನೆಗೆ ಊಟಿ, ಕೊನೆಗೆ ನಮ್ಮ ಬೀದರ್. ಅಂಥ ಸಂದರ್ಭದಲ್ಲಿ ನಾನು ದ್ವಂದ್ವದಾಗೆ ಬಿದ್ದೆ. ಆದ್ರೂ ನಾನು ಶಿವನ ಇಚ್ಛೆ, ಬಸವಣ್ಣವ್ರ ಇಚ್ಛೆ ಅಂತ ತಿಳ್ಕೊಂಡು ನಾನು ಪರಮ ಪೂಜ್ಯರಿಗೆ ವಿನಂತಿ ಮಾಡ್ಕೊಂಡೆ, ಫೋನಿನಲ್ಲೇ ವಿನಂತಿ ಮಾಡ್ಕೊಂಡೆ, ತಮ್ಮ ದರ್ಶನಕ್ಕೆ ಬರ್ತಾ ಇದ್ದೇನ್ರಿ ಬುದ್ಧಿ, ತಮಗ್ ಭಾಲ್ಕಿಗೆ ಆಮಂತ್ರಣ, ನಮ್ಮ ಗುರುಗಳ ಪಟ್ಟಾಭಿಷೇಕದ ನಮ್ಮ ಮರಿದೇವ್ರದು, ಅದಕ್ಕೆ ಅವ್ರಿಗೆ ಆಶೀರ್ವಾದ ಮಾಡ್ಬೇಕಂತ ನನ್ನ ಹೃದಯದಲ್ಲಿ ಬಹಳ ಇಚ್ಛೆ ಅದ, ಅದಕ್ಕೆ ತಾವು ಬರಬೇಕು ಅಂತ ನಾನು ಕೇಳ್ಕೊಂಡೆ. ಅವಾಗ ಅವ್ರು ಹೇಳಿದ್ರು, ನೋಡೋಣ ಅಂತಂದ್ರು. ಮಾರನೇ ದಿವಸ, ಒಂದು ದಿವಸ ಬಿಟ್ಟು ಮಾರನೇ ದಿವಸ ಅವ್ರದೇ ಫೋನ್ ಬಂತು, ನೀವು ಬರ್ಲಿಕ್ಕೆ ಹೋಗ್ಬೇಡ್ರಿ, ನಾನು ಪಟ್ಟಾಭಿಷೇಕ ಕಾರ್ಯಕ್ರಮಕ್ಕೆ ನಾನು ಬರ್ತೀನಿ ಅಂತ ಆ ಫೋನ್ ಬಂತು. ಅಂತ ಭಯಂಕರ ಬಿಸಿಲಿನೊಳಗೆ 3 ದಿವಸ ಭಾಲ್ಕಿಯಲ್ಲಿ ಇದ್ದು ನಮ್ಮ ಮರಿದೇವರಿಗೆ ಆಶೀರ್ವಾದ ಮಾಡಿ ಆ ಪಟ್ಟಾಭಿಷೇಕ ಸಮಾರಂಭವನ್ನು ಪೂರ್ಣ ವೀಕ್ಷಣೆ ಮಾಡಿರುವಂತ ಒಂದು ದಯಾಳು ಅಂತಃಕರಣ ಮೂರ್ತಿಗಳಾದ ಸಿದ್ದೇಶ್ವರ ಅಪ್ಪಗಳವರಿಗೆ ನಾನು ಕೋಟಿ ಕೋಟಿ ಸಂದರ್ಭದಲ್ಲಿ ನಮನವನ್ನ ಸಲ್ಲಿಸಲಿಕ್ಕೆ ಇಚ್ಛ ಪಡ್ತಾ ಇದ್ದೀನಿ. ಅಂತ ಮತ್ತವರು ಎಷ್ಟು ಪ್ರೀತಿ ಅಂದ್ರೆ ನನ್ನ ಮೇಲೆ ಒಬ್ಬರ ಮೇಲೆ ಅಲ್ಲ, ಎಲ್ಲರ ಮೇಲೇನು ಅಂತ ಪ್ರೀತಿನೇ. ನಾನು ಎಷ್ಟು ಪ್ರೀತಿ ಅಂದ್ರೆ, ಲಾಕ್ಡೌನ್ದಲ್ಲಿ ಒಬ್ರ ಮುಖ ಒಬ್ರು ನೋಡ್ಲಾರ್ದ ಪ್ರಸಂಗದಾಗ, ಒಬ್ರಿಗೊಬ್ರು ಮಾತಾಡ್ಲಾರ್ದಂಗ ಪ್ರಸಂಗದಾಗ, ಲಾಕ್ಡೌನ್ದಾಗ ಅವ್ರು ನನಗೆ ಫೋನ್ ಹಚ್ಚಿದ್ರು, ಎಲ್ಲಿದ್ರಿ, ಹೊರಗೆ ಹೋಗ್ಬೇಡ್ರಿ, ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪದ ಅವ್ರು ಶರಣಧಾಮ ಅಂತ ಒಂದು ಕಟ್ಟಡ ಇದೆ, ಅವರಿಗೆ ಗುರುಗಳಿಗೆ ಕರೆಸಿ ನಾವು ಉದ್ಘಾಟನೆ ಮಾಡಿದ್ವಿ. ಆ ಶರಣಧಾಮ ಕಟ್ಟಡದ ಶುದ್ಧ ಗಾಳಿ ಅದ, ನೀವು ಅಲ್ಲೇ ಇರ್ರಿ, ಅಲ್ಲಿ ಬಿಟ್ಟು ಎಲ್ಲಿ ಹೋಗ್ಬೇಡ್ರಿ ಅಂತ ನನಗ ಪ್ರೀತಿಯಿಂದ ಅಪ್ಪಣೆ ಮಾಡಿದಂಥ ಒಂದು ಕಳಕಳಿ ಉಳ್ಳಂಥ ವಿಶ್ವ ವಿಶಾಲ ಹೃದಯ ಉಳ್ಳಂಥ ಪೂಜ್ಯರೇ ಸಿದ್ದೇಶ್ವರಪ್ಪಗಳು ಅಂತ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಳಿಕ್ಕೆ ಇಚ್ಛ ಪಡ್ತಾ ಇದ್ದೀನಿ. ಬಂಧುಗಳೇ, ಇವತ್ತ ಆ ಒಂದು ಆದಯ ಶರಣರ ವಚನ ನೆನಪಾಗ್ತದೆ. ಅಪ್ಪಗಳ ವ್ಯಕ್ತಿತ್ವ ಹೆಂಗಿತ್ತು ಅಂದ್ರೆ, ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಪ್ರಾಣದಲ್ಲಿ ನಿರ್ಭಯ, ಚಿತ್ತದಲ್ಲಿ ನಿರಪೇಕ್ಷೆ, ವಿಷಯದಲ್ಲಿ ಉದಾಸೀನ, ಭಾವದಲ್ಲಿ ದಿಗಂಬರ, ಜ್ಞಾನದಲ್ಲಿ ಪರಮಾನಂದ, ಜ್ಞಾನದಲ್ಲಿ ಪರಮಾನಂದ ನೆಲೆಗೊಂಡ ಬಳಿಕ ಸೌರಾಷ್ಟ್ರ ಸೋಮೇಶ್ವರ ಲಿಂಗ ಬೇರಿಲ್ಲ ಕಾಣಿರುವಂತ ಆ ಆದಯ ಶರಣರು ಹೇಳ್ತಾರ. ಈ ವಚನಕ್ಕೆ ವ್ಯಾಖ್ಯಾನ ಮಾಡೋದು ಬೇಡ, ಸಿದ್ದೇಶ್ವರ ಅಪ್ಪಗಳ ಬದುಕು ನೋಡಿದ್ರೆ ಈ ವಚನದ ವ್ಯಾಖ್ಯಾನ ನಮಗ್ ತಂತಾನೇ ಅರ್ಥ ಆಗ್ತದೆ. ಅಂಥ ಅಪರೂಪದ ವ್ಯಕ್ತಿತ್ವ ಉಳ್ಳಂತ ಸಿದ್ದೇಶ್ವರ ಅಪ್ಪಗಳವರು ಇವತ್ತ ನಮ್ಮ ಅದಕ್ಕೆ ಬಸವಣ್ಣವ್ರು ಹೇಳ್ತಾ, ಜೋಳ ಬಾಳಿಯವ ನಾನಲ್ಲವಯ್ಯ, ವೇಳೆ ಬಾಳಿಯವ ನಾನಯ್ಯ, ಹಾಳುಗೆಟ್ಟೋಡುವ ಆಳು ನಾನಲ್ಲವಯ್ಯ, ಕೇಳು ಕೂಡಲ ಸಂಗಮ ದೇವ, ಮರಣವೇ ಮಹಾನವಮಿ, ಮರಣವೇ ಮಹಾನವಮಿ ಅಂತ. ಆ ಅಕ್ಷರ ಸಹ ಆ ಮರಣ ಅನ್ನುವಂತ ಒಂದು ಸಂದರ್ಭದಲ್ಲಿ ನಾವು ಕೊನೆಯವರೆಗೂ ಇಲ್ಲಿ ಬರ್ತಾ ಇರ್ತಿದ್ದೆ. ಅವರು ಕೊನೆಗೂ ಎಂದೆಂದೂ ನರಳಿದವರಲ್ಲ, ನಗನಗುತ್ತಾ ನಗನಗುತ್ತಾ ಅವರು ನಮ್ಮಿಂದ ಬಯಲಿನಲ್ಲಿ ಬಯಲಾದಂತ ಏಕೈಕ ಮಹಾಪುರುಷರು ಅದು ಸಿದ್ದೇಶ್ವರ ಅಪ್ಪುಗಳು ಅಂತ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ತಾ ಇದ್ದೀನಿ. ಬಂಧುಗಳೇ, ಇವತ್ತ ನಾವು ಮಾಡೋದು ಅವರು ಇಡೀ ಬದುಕಿನಲ್ಲಿ ನಾವು ನೋಡ್ತಾ ಇದ್ದೀವಿ ನಿರಂತರತೆ. ಅವರು ಕೊನೆಯವರೆಗೂ ಅವರ ಪ್ರವಚನ ಎಂದೆಂದೂ ತಪ್ಪಿದವರಲ್ಲ. ಎಂಥ ಸಂದರ್ಭದಲ್ಲಿನೂ ಅವರ ಪ್ರವಚನ ನಿರಂತರ ಇತ್ತು. ನಾವು ಅವರನ್ನ, ಅವರ ಬದುಕಿನ ಅನುಭವವನ್ನ, ಅವರ ಬದುಕನ್ನ ನಮ್ಮ ಜೀವನದಲ್ಲಿ ಸ್ವಲ್ಪ ಅಳವಡಿಸಿಕೊಂಡ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದೆ, ನಮ್ಮ ಜೀವನ ಸಾರ್ಥಕ ಆಗ್ತದೆ. ನಾನು ಈ ಒಬ್ಬ ಪರಮಹಂಸರು ಒಂದು ಉದಾಹರಣೆ ಕೊಡ್ತಾರೆ. ಈ ಬೀಸೆಕಲ್ಲು ಇರ್ತದ, ಆ ಬೀಸೆಕಲ್ಲು ಜೋಳ ಬ್ಯಾಳಿ ಹಾಕ್ರೆ ಕೆಳಗೊಂದು ತಳಗೂಟ ಅಂತ ಇರ್ತದ. ಆ ತಳಗೂಟ ಹತ್ತಿರಿರುವಂತ ಕಾಳು ಸುರಕ್ಷಿತವಾಗಿರ್ತಾವ, ಅವು ಪುಡಿ ಆಗಂಗಿಲ್ಲ. ಯಾ ಕಾಳು ಕೆಳಗಿನ ತಳಗೂಟ ಬಿಟ್ಟು ದೂರ ಹೋಗ್ತದಲ್ಲ, ಅದು ಪುಡಿ ಪುಡಿಯಾಗಿ ಹಿಟ್ಟಾಗಿ ಉದುರ್ತದ. ಅದಕ್ಕೆ ಹತ್ತಿಕೊಂಡಿರುವಂತ ಕಾಳು ಸುರಕ್ಷಿತವಾಗಿರ್ತದ. ಯಾರು ಸಿದ್ದೇಶ್ವರ ಅಪ್ಪಗಳವರ ಒಂದು ಉಪದೇಶಾಮೃತ ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ಜೀವನನು ಭದ್ರವಾಗಿರ್ತದ, ನಮ್ಮ ಜೀವನನು ಸುರಕ್ಷಿತವಾಗಿರ್ತದಂತ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಚ್ಛ ಪಡ್ತಾ ಇದ್ದೀನಿ. ಅಂಥ ಪರಮ ಪೂಜ್ಯರು ಇವತ್ತ ನಮ್ಮ ನಮ್ಮ ಮಧ್ಯದಲ್ಲಿ ಇರ್ಲಿದ್ರು ನಮ್ಮೆಲ್ಲರ ಅಂತರಂಗದಲ್ಲಿ ಪ್ರೇರಣಾ ಶಕ್ತಿಯಾಗಿ ಉಳಿದಿದ್ದಾರೆ. ಅಂತ ಅವರು ಇಲ್ಲ ಅನ್ನುವ ಭಾವನೂ ಇಲ್ಲೊಂದು ವಾತಾವರಣ ನಿರ್ಮಾಣ ಮಾಡಿ ನಮ್ಮ ಅಧ್ಯಕ್ಷರು ಗುರುಗಳು, ನಮ್ಮ ಹರ್ಷಾನಂದರು, ಎಲ್ಲ ಸಾಧಕರು, ಅಮೃತಾನಂದರು, ಎಲ್ಲ ಸಾಧಕರು ಸೇರಿ ಈ ಸಿದ್ದೇಶ್ವರಪ್ಪಗಳವರ ರಥವನ್ನ ಮುನ್ನಡೆಸ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ರಥಕ್ಕೆ ಕೈ ಹಚ್ಚೋಣ. ನಾಡಿನ ತುಂಬಾ ಶಾಂತಿ ಸಮಾಧಾನ ನೆಲೆಸಲಿ ಅಂತ ನಾವೆಲ್ಲ ಪ್ರಾರ್ಥಿಸೋಣ ಈ ಸಂದರ್ಭದಲ್ಲಿ ಹೇಳಿ, ಇವತ್ತ ನಾನು ಹೆಚ್ಚು ಸಮಯ ತೆಗೆದುಕೊಳ್ಳಾರ್ದೇನೆ ಗೌರವಾನ್ವಿತರಾದಂಥ ರಾಜ್ಯಪಾಲರು ಮೊನ್ನೆ ಮೊನ್ನೆ ಅನುಭವ ಮಂಟಪಕ್ಕೆ ಅವರು ಬಂದಿದ್ರು. ಬಹುತೇಕ ಅನೇಕ ರಾಜಕೀಯರನ್ನು ನಾನು ನೋಡಿದ್ದೀನಿ, ಆದರೆ ಅಂತ ಸರಳತೆ ಸಹಜತೆಯನ್ನ ಕಂಡದ್ದು, ಸರಳ ಕಂಡಿದ್ದು ನಮ್ಮ ರಾಜ್ಯಪಾಲರಲ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇನ್ನೊಂದು ಮಾತು ಹೇಳ್ಬೇಕು. ಆ ಇಡೀ ರಾಜಭವನವನ್ನ ಸಸ್ಯಾಹಾರಿಯಾಗಿ ಮಾಡಿರುವಂತ ಶ್ರೇಯಸ್ಸು ನಮ್ಮ ಮೇಘಾಲಯದ ರಾಜ್ಯಪಾಲರಿಗೆ ಸಲ್ತದ ಅನ್ನುವ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲ ಗುರುಚರಣಕ್ಕೆ, ಗುರುಗಳ ಪಾದಕ್ಕೆ ವಂದಿಸಿ ನನ್ನ ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.